Hello everyone, welcome to Paaka Vishista YouTube channel. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಾಗಿ malt powderನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರಾಗಿ malt powderನ 6 ತಿಂಗಳು ತುಂಬಿರುವಂತಹ ಮಗುವಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇದನ್ನು ಸೇವಿಸ್ಬೋದು. ಇವಾಗ ರಾಗಿ malt powder ಮಾಡೋದು ಯಾವ ರೀತಿ ಅಂತ ನೋಡೋಣ. ನಾನು ಈ ಕಪ್ಪಲ್ಲಿ 2 ಕಪ್ ಆಗೋಷ್ಟು ರಾಗಿನ ತೊಗೊಂಡಿದ್ದೀನಿ. ಮೊದಲನೇ ಬಾರಿ ಟ್ರೈ ಮಾಡ್ತಾ ಇರೋರು 1 ಕಪ್ ರಾಗಿಯಲ್ಲಿ ಮಾಡಿ ನೋಡಿ, ಚೆನ್ನಾಗಿ ಬಂತು ಅಂದಮೇಲೆ ನೀವು ಮತ್ತೆ 2 ಕಪ್ 3 ಕಪ್ ತೊಗೋಬೋದು. ಇವಾಗ ನಾನು ರಾಗಿನ ಒಳ್ಳೆ ಕ್ವಾಲಿಟಿನೇ ತೊಗೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ ರಾಗಿ ತೊಗೊಂಡ್ರೆ ಇದಿದ್ರಲ್ಲೂ ಮಕ್ಕಳಿಗೆ ಯೂಸ್ ಮಾಡುವಾಗ ರಾಗಿ ಕ್ವಾಲಿಟಿ ಚೆನ್ನಾಗಿರಬೇಕು. ಇವಾಗ ನಾನಿಲ್ಲಿ ನೀವು ನೋಡ್ಬೋದು 2 ಕಪ್ ರಾಗಿನ ತುಂಬ ತೊಗೊಂಡಿದ್ದೀನಿ. ಈಗ ನಾನು ಈ ರಾಗಿನ ಚೆನ್ನಾಗಿ ವಾಶ್ ಮಾಡ್ಕೋತೀನಿ. ಅದರಲ್ಲಿ ಸಿಪ್ಪೆ ಎಲ್ಲ ಇರುತ್ತೆ, ಸೊ ಹಂಗಾಗಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. 2 ಬಾರಿ ನಾನು ರಾಗಿನ ವಾಶ್ ಮಾಡ್ಕೋತೀನಿ ನೀರಲ್ಲಿ. ನಾನು ನಿಮಗೆ ತೋರಿಸ್ತೀನಿ ಸಿಪ್ಪೆ ಎಲ್ಲ ಯಾವ ರೀತಿಯಾಗಿ ಬರುತ್ತೆ ಅಂತ. ರಾಗಿನ ವಾಶ್ ಮಾಡ್ಕೊಂಡ್ಮೇಲೆ ಅದು ಸಿಪ್ಪೆ ಎಲ್ಲ ಬರುತ್ತೆ, ತುಂಬಾ ಬರುತ್ತೆ. ಅದೆಲ್ಲ ನೀವು ನೀಟಾಗಿ 2-3 ಸತಿ ವಾಶ್ ಮಾಡಿಕೊಂಡು ತಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಸಿಪ್ಪೆ ಎಲ್ಲ ಬರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ತಕ್ಕೋಬೇಕು. ಆದ ಕಾರಣ ನಾವು ಒಂದು 2ರಿಂದ 3 ಸತಿ ರಾಗಿನ ವಾಶ್ ಮಾಡಬೇಕಾಗತ್ತೆ. ರಾಗಿನ ಇಲ್ಲೇ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ವಿ ಅಂದರೆ ನಾವು ಆಮೇಲೆ ಪೌಡರೆಲ್ಲ ಆದಮೇಲೆ ಅದನ್ನು ಫಿಲ್ಟರ್ ಮಾಡ್ಕೊಳೋದು ಅಂದರೆ ಸೆಣಸ್ಕೊಳೋದೆಲ್ಲ ಏನು ಬೇಕಾಗಲ್ಲ. ಆದ ಕಾರಣ ರಾಗಿನ ನೀಟಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಸೆಕೆಂಡ್ ಟೈಮ್ ವಾಶ್ ಮಾಡಿದಾಗೂ ಕೂಡ ಎಷ್ಟೊಂದು ಸಿಪ್ಪೆ ಬಂದಿದೆ. ಸೊ ಆದ ಕಾರಣ ನೀವು ಒಂದು 2 to 3 times wash ಮಾಡಿಬಿಟ್ಟು ಮತ್ತು ಒಳ್ಳೆ ನೀರನ್ನ ಹಾಕಿಬಿಟ್ಟು ಈ ರೀತಿಯಾಗಿ ನೆನೆ ಇಡಿ. ನಾನು ಬೆಳಗ್ಗೆ ಇದನ್ನು ನೆನೆ ಇಟ್ಟಿರೋದು. 1 ಡೇ ಕಂಪ್ಲೀಟಾಗಿ ಇದು ರಾಗಿ ನೆನಿಬೇಕು. ರಾಗಿ ನೆಂದು ಆದಮೇಲೆ ರಾತ್ರಿ ನಾನು ಒಂದು ಪಾತ್ರೆ ತೊಗೊಂಡು ಅದ್ರ ಮೇಲೆ ಒಂದು ಹಿಟ್ಟನ್ನು ಸೆಣಸ್ತೀವಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಅದ್ರ ಮೇಲೆ ಒಂದು ಬಟ್ಟೆ ಹಾಕಿಬಿಟ್ಟು ಆ ನಂತರ ನಾನು ರಾಗಿ ನೆನೆ ಇಟ್ಟಿದ್ನಲ್ಲ ಆ ಪಾತ್ರೆನ ತೊಗೊಂಡು ನೀರಿನ ಸಮೇತ ನಾನು ಅದನ್ನು ಈ ರೀತಿಯಾಗಿ ಬಸಿತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ಇದನ್ನು ನೀಟಾಗಿ ಬಸ್ಕೋಬೇಕು. ರಾಗಿನೆಲ್ಲ ಪೂರ್ತಿಯಾಗಿ ಆ ಬಟ್ಟೆ ಮೇಲೆ ಹಾಕೋಬೇಕು. ಸೊ ಈ ರೀತಿ ಎಲ್ಲ ಹಾಕೊಂಡಾದಮೇಲೆ ನೀವು ಇದನ್ನು ಒಂದು ಸತಿ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಸುತ್ತ ಬಟ್ಟೆ, ನಿಮಗೆ ಯಾವ ಬಟ್ಟೆ, ಕಾಟನ್ ಬಟ್ಟೆ ಆಗಿರ್ಬೋದು, ಕಾಟನ್ ಬಟ್ಟೆ ಆದ್ರೇ ಒಳ್ಳೆಯದು. ಸೊ ಈ ರೀತಿಯಾಗಿ ಒಂದು ಒಳ್ಳೆ ಬಟ್ಟೆ ತೊಗೊಂಡು, ವಾಶ್ ಆಗಿರುವಂತಹ ಬಟ್ಟೆ ತೊಗೊಂಡು ಇದನ್ನು ಹಾಕ್ಕೊಂಡು ಈ ರೀತಿಯಾಗಿ ಒನ್ ಟೈಮ್ ಹಿಂಡ್ಕೊಳ್ರಿ. ನೀರಿನ್ನು ಏನಾದ್ರು ಹೆಚ್ಚಿಗೆ ಇತ್ತು ಅಂದರೆ ಅದೆಲ್ಲ ಬರುತ್ತೆ ಕೆಳಗಡೆಗೆ. ಸೊ ಈ ರೀತಿಯಾಗಿ ಎಲ್ಲ ನೀವು ಮಾಡ್ಕೊಂಡಾದಮೇಲೆ ಆ ಬಟ್ಟೆನ ಬಿಗಿಯಾಗಿ ಕಟ್ಟಿಡಬೇಕು. ಸೊ ಇನ್ನು ನೀರೆಲ್ಲ ಇರೋದೆಲ್ಲ ಈ ರೀತಿಯಾಗಿ ಬಸ್ಕೋಬೇಕು. ಸೊ ಇದೆಲ್ಲ ಆದಮೇಲೆ ನೀವು ಬಟ್ಟೆನ ನೀಟಾಗಿ ಕಟ್ಟಿಟ್ಕೋಬೇಕು. ನಾನು ನಿಮಗೆ ತೋರಿಸ್ತೀನಿ ಅದರಲ್ಲೆಲ್ಲ ನೀರು ಯಾವ ರೀತಿಯಾಗಿ ಬಂದಿದೆ ಅಂತ. ಸೊ ಇದೆಲ್ಲ ಆದಮೇಲೆ ಆ ನೀರನ್ನು ಡಿಸ್ಪೋಸ್ ಮಾಡಬೇಕು. ಆ ನೀರೇನು ಯೂಸ್ ಆಗಲ್ಲ, ವೇಸ್ಟ್ ನೀರದು. ಸೊ ಈ ರೀತಿಯಾಗಿ ಬಟ್ಟೆನ ಸ್ವಲ್ಪ ಟೈಟಾಗೇ ಕಟ್ಟಿಡಬೇಕು. ನೀವು ರಾತ್ರಿಯೇ ಈ ಬಟ್ಟೆನ ಈ ರೀತಿಯಾಗಿ ಕಟ್ಟಿಟ್ಕೋಬೇಕು. ಅದನ್ನು ಒಂದು ಪಾತ್ರೆಲಿ ಇಟ್ಬಿಟ್ಟು ಮುಚ್ಚಿಡ್ಬೋದು. ಮತ್ತು ನಾನು ಬೆಳಗ್ಗೆ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ ಎಷ್ಟು ಮೊಳಕೆ ಬಂದಿದೆ ಅಂತ.
ಸೊ ನೀವು ನೋಡ್ಬೋದು, ಇಷ್ಟು ಮೊಳಕೆ ಬಂದರೆ ಸಾಕು. ಇದಕ್ಕಿನ್ನೂ ಹೆಚ್ಚಿಗೆ ಬರಬೇಕು ಅಂತ ಏನೂ ಇಲ್ಲ, ಬಂದ್ರೂ ಏನು ತೊಂದರೆ ಇಲ್ಲ, ಆದರೆ ತುಂಬಾ ಜಾಸ್ತಿ ಮಾತ್ರ ಬರಬಾರ್ದು. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಅವತ್ತಿನ ದಿವಸ ಸಾಯಂಕಾಲ ಓಪನ್ ಮಾಡ್ಕೋಬೋದು. ಸೊ ಇಷ್ಟು ಒಂದು ಕಂಪ್ಲೀಟ್ ನೈಟ್ ಬಂದಿದೆ ಅಲ್ವಾ, ಸೊ ಇಷ್ಟು ಮೊಳಕೆ ಬಂದರೆ ಸಾಕು, ಏನು ತೊಂದರೆ ಇಲ್ಲ. ನೀವು ಈ ಸ್ಟೆಪ್ ಮಾಡಲೇಬೇಕು, ಇದನ್ನು ಮಾತ್ರ ಮಿಸ್ ಮಾಡೋಂಗಿಲ್ಲ. ಡೈರೆಕ್ಟಾಗಿ ರಾಗಿನ ತೊಳೆದ್ಬಿಟ್ಟು ಒಣಗಾಕೋದು ಈ ರೀತಿ ಬೇಡ, ಒಂಚೂರಾದರೂ ಮೊಳಕೆ ಬರಿಸಲೇಬೇಕು. ಈ ರೀತಿಯಾಗಿ ಮೊಳಕೆ ಬಂದಿರೋದ್ರಿಂದ ಅದರದ್ದು ನ್ಯೂಟ್ರಿಷನ್ ವ್ಯಾಲ್ಯೂ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಆದ ಕಾರಣ ಇಷ್ಟಾದರೂ ಕೂಡ ಮೊಳಕೆ ಬಂದಿರಬೇಕು. ಸೊ ಇವಾಗ ನಾನು ಇದನ್ನು ಒಂದು ಬಟ್ಟೆಯಲ್ಲಿ ಒಣಗಾಕ್ತೀನಿ. ಒಂದು ಬಟ್ಟೆ ತೊಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ಅದನ್ನು ಮನೆ ಒಳಗಡೆನೆ ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸಲ್ಲಿ, ಕ್ಲೀನ್ ಇರೋಂತಹ ಪ್ಲೇಸಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಈ ರಾಗಿನ ನೀವು ಈ ರೀತಿಯಾಗಿ ಒಣಗಾಕಬೇಕು. ರಾಗಿನ ಕಡಿಮೆ ಅಂದರೂ 3 ದಿವಸ, 2ರಿಂದ 3 ದಿವಸ ಒಣಗಿಸ್ಲೇಬೇಕಾಗತ್ತೆ. ಮನೆ ಒಳಗಡೆ ನೆರಳಲ್ಲೇ ಒಣಗಿಸ್ಬೇಕು. ಇವಾಗ ನಾನು ಈ ರಾಗಿನ 3 ಡೇಸ್ ಒಣಗಿಸಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಹುರ್ಕೋತೀನಿ. ಒಂದು ದಪ್ಪನ ಬಾಣಲಿ ತೊಗೊಂಡಿದ್ದೀನಿ ನಾನಿಲ್ಲಿ, ನೀವು ನೋಡ್ಬೋದು. ತೆಳ್ಳನ ಬಾಣಲಿ ಇದ್ದರೆ ಸೀದೋಗ್ಬಿಡುತ್ತೆ, ಆದ ಕಾರಣ ಸ್ವಲ್ಪ ದಪ್ಪನ ಬಾಣಲಿ ತೊಗೊಂಡು ಅದರೊಳಗೆ ನಾನು ರಾಗಿನ ಹಾಕಿದ್ದೀನಿ. ಇಲ್ಲಿ ನಾನು ರಾಗಿನ ಒಂದೇ ಸತಿ ಅಷ್ಟು ರಾಗಿನೂ ಹಾಕ್ಕೊಂಡಿಲ್ಲ, 2 ಟ್ರಿಪ್ಪಲ್ಲಿ ನಾನು ಈ ರೀತಿ ಹುರ್ಕೋತಾ ಇದ್ದೀನಿ. ಒಂದೇ ಸತಿ ಎರಡನ್ನೂ ಅಷ್ಟೂ ರಾಗಿನೂ ಒಂದೇ ಸತಿ ಹಾಕಿಬಿಟ್ರೆ ಅದು ನೀಟಾಗಿ ಆಗೋದಿಲ್ಲ. ಸೊ ಆದ ಕಾರಣ ನಾನು 2 ಟ್ರಿಪ್ಪನ್ನ ರಾಗಿ ತೊಗೊಂಡಿದ್ದೀನಿ ಹುರ್ಕೊಳೋದಕ್ಕೆ. ಇವಾಗ ನೀವು ಇದಕ್ಕೆ ಏನೂ ಹಾಕೋಂಗಿಲ್ಲ, ಜಸ್ಟ್ ರಾಗಿ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ನೀವು ಮುಟ್ಟು ನೋಡ್ಬೋದು, ಬಿಸಿ ಆಗಿರುತ್ತೆ. ಅಥವಾ ಕೆಲವೊಂದು ರಾಗಿ ಚೆನ್ನಾಗಿ ಹುರಿದಾಗ ಅದು ಸಿಡಿಯುತ್ತೆ. ಸೊ ಆ ಟೈಮಲ್ಲಿ ನೀವು ಅದು ಲೋ ಫ್ಲೇಮಿಗೆ ಮಾಡ್ಕೊಳ್ರಿ. ರಾಗಿನ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಸೊ ಅದು ಚೆನ್ನಾಗಿ ಹುರಿದಿದೆ ಅನ್ನೋ ಟೈಮಲ್ಲಿ ಅದನ್ನು ಲೋ ಫ್ಲೇಮಿಗೆ ಮಾಡಿಕೊಂಡು ಒಂದು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ರಾಗಿ ಚೆನ್ನಾಗಿ ಹುರ್ಕೊಂಡಿಲ್ದ್ರೆ ಮಾಲ್ಟ್ ಕರೆಕ್ಟಾಗಿ ಆಗೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಕೆಲವೊಂದು ಟೈಮ್ ನೀವು ಅರ್ಧಂಬರ್ಧ ಹುರಿದ್ರೆ ಅಥವಾ ಹುರಿಲೇ ಇಲ್ಲ ಅಂದರೆ ಮಾಲ್ಟ್ ಅದು ಒಡೆದ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ಸೊ ಆದ ಕಾರಣ ನೀವು ಕೂಡ್ಕೊಳೋದಿಲ್ಲ, ಅದರಿಂದ ಚೆನ್ನಾಗಿ ಹುರ್ಕೋಬೇಕು. ಸೊ ಇವಾಗ ನಾನು ಇದನ್ನು ಫುಲ್ ಕಂಪ್ಲೀಟಾಗಿ ಕರೆಕ್ಟಾಗಿ ಹುರ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇನ್ನು ತುಂಬಾ ಬಿಸಿ ಇದೆ, ಸೊ ಇದು ಸ್ವಲ್ಪ ತಣ್ಣಗಾಗಬೇಕು. ಹಂಗಂತ ಪೂರ್ತಿ ತಣ್ಣಗಲ್ಲ, ಸ್ವಲ್ಪ ತಣ್ಣಗಾದಮೇಲೆ ನಾನು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಸೊ ಮಿಕ್ಸಿ ಮಾಡಿಕೊಂಡು ಈ ರೀತಿಯಾಗಿ ಪೌಡರ್ ಮಾಡ್ಕೊತೀನಿ. ನೀವು ಬೇಕು ಅಂದರೆ ಪೌಡರ್ನ ಸೆಣಸ್ಕೋಬೋದು. ನಾನಿಲ್ಲಿ ಪೌಡರ್ನ ಮತ್ತೇನು ಸೆಣಸಿಲ್ಲ, ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಲ್ವ. ಸೊ ಆದ ಕಾರಣ ನಾನು ಮತ್ತೆ ಪೌಡರ್ನೇನು ಸೆಣಸಿಲ್ಲ. ಇವಾಗ ನಾನು ಒಂದು ಪೌಡರ್ನ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ಪೌಡರ್ನ ನೀವು ನಿಮಗೆ ಎಷ್ಟು ತಿಂಗಳು ಬೇಕೋ ಅಷ್ಟು ತಿಂಗಳು ಇಟ್ಕೋಬೋದು, ಅದೇನು ಕೆಡೋದಿಲ್ಲ. 2 ಕಪ್ಪಿನ ಪ್ರಮಾಣದ ರಾಗಿಯ ಪೌಡರ್, malt powder ನಿಮಗೆ ಸುಮಾರು 1-1.5 ತಿಂಗಳು ಆಗುತ್ತೆ. ರಾಗಿ ಪೌಡರಿಂದ ಮಾಲ್ಟನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಮನೇಲಿ ರಾಗಿ ಮಾಲ್ಟ್ ಪೌಡರ್ನ ಮಾಡ್ಕೊಳ್ಳಿ. Thank you.